ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ವಿಶ್ವದ ಎಲ್ಲ ಸಂತ ಮಹಾತ್ಮರನ್ನ, ಈ ಭಾಗದ ಕ್ಷೇತ್ರಾಧಿಪತಿಯಾದ ಜಗನ್ಮಾತೆ Banashankari ತಾಯಿಯನ್ನ ಹೃತ್ಕಮಲದಲ್ಲಿ ಸ್ಮರಿಸಿಕೊಂಡು, Banashankari ಯ ಮೂರ್ತಿ ಪ್ರತಿಷ್ಠಾಪನೆಯ ಶತಮಾನೋತ್ಸವ ಉದ್ಘಾಟನಾ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವ ಸನ್ಮಾನ್ಯ ಮಾರುತಿ ಪುಂಡ್ಲಿಕ್ ಮಂಗೋಡಿಯವರೇ, ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದಂಥ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಕನ್ನಡ ಹೋರಾಟಗಾರರಾದ ಶ್ರೀ ಶಂಕರ ಮಾನಗಪ್ಪ ಬುಚಡಿಯವರೇ, ಈ ಸಮಾರಂಭದಲ್ಲಿ ಉಪಸ್ಥಿತಿರುವಂತಹ ಈ ಭಾಗದ ಎಲ್ಲ ದೇವಸ್ಥಾನಗಳ ಗೌರವಾನ್ವಿತ ಅಧ್ಯಕ್ಷರೇ ಹಾಗೂ ಈ ಉತ್ಸವ ಕಮಿಟಿಯ ಪದಾಧಿಕಾರಿಗಳೇ, ಇಲ್ಲಿರುವಂತಹ ಶರಣು ಶರಣೆಯರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನೀವೆಲ್ಲ ಬಹಳ ಸಡಗರದಿಂದ Banashankari ತಾಯಿಯ ಮೂರ್ತಿ ಪ್ರತಿಷ್ಠಾಪನೆಯ ಶತಮಾನೋತ್ಸವವನ್ನು ಬಹಳ ಶ್ರದ್ಧಾಭಕ್ತಿಯಿಂದ ನೀವು ಆಚರಿಸ್ತಾ ಇದ್ದೀರಿ. ಕಾರ್ಯಕ್ರಮ ಮುಂಜಾನೆ ನಂದಿ ಧ್ವಜದೊತ್ತಿಗೆ ಉದ್ಘಾಟನೆ ಆಗಿ ಇವತ್ತು ವೇದಿಕೆ ಮೇಲೆ ಈ ಕಾರ್ಯಕ್ರಮ ಉದ್ಘಾಟನೆ ಎಲ್ಲರ ಸಮ್ಮುಖದಲ್ಲಿ ಆಗಿದೆ. ಇನ್ನು 4 ದಿನಗಳ ಪರ್ಯಂತ ಈ ಭಾಗದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿ ಎಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಒಂದು ನೀವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ನಿಜವಾಗಿಯೂ ನೀವೆಲ್ಲರೂ ಅಭಿನಂದನೆಗೆ ಪಾತ್ರರಾಗಿದ್ದಾರೆ ಅನ್ನೋ ಮಾತನ್ನು ನಾನು ಹೇಳ ಬಯಸ್ತಾ ಇದ್ದೇನೆ. ಯಾಕಂದರೆ ಯಾವುದೇ ಒಂದು ದೇವಸ್ಥಾನ ಒಂದು ಶತಮಾನ ಆಚರಿಸಬೇಕಾದರೆ ಆ ಶತಮಾನಗಳ ಹಿಂದೆ ಪರಿಶ್ರಮ, ಪ್ರಾಮಾಣಿಕತೆ, ಕುಂದುಕೊರತೆ, ಅನೇಕ ಸಮಸ್ಯೆಗಳಿರ್ತಾವೆ. ಇದನ್ನು ಸ್ಥಾಪನೆ ಮಾಡಿದಾಗ ಪೂರ್ವಜರು ಈ ಭಾಗದ ದೇವಾಂಗ ಸಮಾಜದಲ್ಲಿರುವಂಥ ಜನರಿಗೆ ದೇವಿಯ ಆರಾಧನೆ ಮಾಡೋದಕ್ಕಾಗಿ ಏನಾದರೂ ಮಾಡೋದು ತಿಳ್ಕೊಂಡು Banashankari ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದರು. ಬರಬರುತ್ತಾ ಈ ಭಾಗದ ಜನರು ಇನ್ನೊಂದು ಮಾತು ಅರ್ಥ ಮಾಡ್ಕೋಬೇಕು. ದೇವಾಂಗ ಸಮಾಜದವರು ಯಾವಾಗಲೂ ಕೂಡ ಬಹಳ ಪ್ರಾಮಾಣಿಕರು, ಪರಿಶ್ರಮಿಗಳು, ದಾನಿಗಳು.
ಯಾಕಂದ್ರೆ ಮಹಿಳೆಯರಲ್ಲ, ಯಾಕಂದ್ರೆ ಇವತ್ತು ನೀವು ನೇಯ್ದಂಥ ಸೀರೆಗಳು ಭಾರತದ ತುಂಬೆಲ್ಲ ಇವತ್ತು ಮಾರಾಟ ಆಗ್ತಾ ಇವೆ. ಹೆಮ್ಮೆ ಪಡಬೇಕು ನಾವೆಲ್ಲ. ಆದ್ರೆ ಏನಾಗಿಬಿಟ್ಟಿದೆ, ಶಾಪೂರ ಭಾಗದಲ್ಲಿ ಒಂದು ಶಾಪೂರಿ ಸೀರೆ, ಶಾಪೂರಿ ಸೀರೆ ಅಂತ ಕರೀತಾರೆ. ಆದರೆ ಶಾಪೂರಿ ಸೀರೆ ಅಂತ ಹೇಳಿದ್ರು ಕೂಡ ಇವತ್ತು ಅದರ ಸಂಪೂರ್ಣ ಶ್ರೇಯಸ್ಸ ನಿಮ್ಮ ಸಂಪೂರ್ಣ ದೇವಾಂಗ ಸಮಾಜಕ್ಕೆ ಸಲ್ಲಬೇಕನ್ನೋ ಮಾತನ್ನ ನಾನು ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ಇವತ್ತು. ಅಂಥ ಸಮಾಜ ಜನರು ನೀವೆಲ್ಲ ಎಷ್ಟು ಕಷ್ಟಪಡ್ತೀರಿ ನೀವು, ಪ್ರಾಮಾಣಿಕವಾಗಿ ಹೆಣ್ಣು ಗಂಡು ಅನ್ನದೆ ನೀವು ಇಂಥ ಪರಿಶ್ರಮದಲ್ಲಿ ಬಡತನದಲ್ಲಿದ್ದರೂ ಕೂಡ ಈ ಧರ್ಮ ಬಿಟ್ಟಿಲ್ಲ ನೀವು, ದೇವಸ್ಥಾನಗಳನ್ನ ನಿರ್ಮಾಣ ಮಾಡೋದು ಬಿಟ್ಟಿಲ್ಲ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡೋದು ಬಿಟ್ಟಿಲ್ಲ ನೀವು, ಸಾಮಾಜಿಕ ಕಾರ್ಯವನ್ನು ಮಾಡೋದು ಬಿಟ್ಟಿಲ್ಲ ನೀವು. ಇದು ಬಹಳ ದೊಡ್ಡದು. ಇವತ್ತ ಮನುಷ್ಯ ಜೀವನದಲ್ಲಿ ಮುಂದುವರಿಯಬೇಕು, ಏನಾದರೂ ಮಾಡಬೇಕನ್ನುವಂಥ ಹಠ ಛಲ ಇದ್ದಾಗ ಮಾತ್ರ ತಾನೂ ಬೆಳಿತಾನೆ, ಸಮಾಜ ಬೆಳೀತಾನೆ. ಇವತ್ತು ನೋಡ್ರಿ, 100 ವರ್ಷಗಳಿಂದ ನಿಮ್ಮೆಲ್ಲ ಹಿರಿಯರು ಕೂಡ ಎಂಥ ದೂರದೃಷ್ಟಿ ಇಟ್ಟುಕೊಂಡು ಈ Banashankari ತಾಯಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದರು. ಇವತ್ತು ಎಂಥ ಭವ್ಯವಾದ ಮಂದಿರ ಇಲ್ಲಿ ನಿರ್ಮಾಣ ಆಗಿದೆ. ಬಹಳ ಕಡೆ ಇರ್ತದ ದೇವಸ್ಥಾನ ನಿರ್ಮಾಣ ಯಾವಾಗಲೂ ಅರ್ಥ ಮಾಡ್ಕೊಳ್ಬೇಕು, ಪೂಜೆಗೆ ಅಷ್ಟೇ ಸೀಮಿತ ಆಗಬಾರ್ದು. ದೇವಸ್ಥಾನ ಪೂಜೆಗೆ ಅಷ್ಟೇ ಸೀಮಿತ ಆಗಬಾರ್ದು. ಆ ದೇವಸ್ಥಾನಗಳ ಮೂಲಕ ಸಮಾಜ ಕಾರ್ಯ ಆಗ್ತಿರ್ಬೇಕು. ಇವತ್ತು ನೀವು ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಅನೇಕ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ನಾನು ವರದಿಯಲ್ಲಿ ನೋಡಿದೆ, ಈ ಭಾಗದಲ್ಲಿ ಈ ದೇವಸ್ಥಾನದಲ್ಲಿ ಮಹಾಮಹಾ ಪ್ರವಚನಕಾರರು, ಮಹಾಮಹಾ ಸಂತರು, ಮಹಾಮಹಾ ಮಹಿಮರು ಬಂದು ತಿಂಗಳ ಪರ್ಯಂತ ಕೀರ್ತನೆ ಮಾಡಿದ್ದಾರೆ, ಪ್ರವಚನ ಮಾಡಿದ್ದಾರೆ ಅಂತ ಕೇಳಿದಾಗ ಇದು ಎಂಥ ಪವಿತ್ರ ಭೂಮಿ ಇರಬೇಕು, ಎಂಥ ಭಾಗ್ಯವಾನ್ರು ನೀವೆಲ್ಲ ಈ ಸಮಾಜ ಜನರಲ್ಲಿ. ಯಾಕಂದ್ರೆ ಇವತ್ತು ನಾವು ಕರೆದ್ರೆ ಮಹಾತ್ಮರು, ಸಂತರು, ಸತ್ಪುರುಷರು ಬರೋದಿಲ್ಲ. ಅವರು ನಿಮ್ಮ ಭಕ್ತಿಗೆ ಒಲಿದು ಇಲ್ಲಿ ಬಂದು ಒಂದು ತಿಂಗಳ ಪರ್ಯಂತ ಇದ್ದು ಪ್ರವಚನ ಮಾಡಿದ್ದಾರೆ ಅಂದ್ರೆ ಎಂಥ ಶ್ರದ್ಧಾ ಭಕ್ತಿ. ನಾನು ನೋಡಿದಂತೆ ನಿಮ್ಮ ದೇವಾಂಗ ಸಮಾಜದವರು ನಿಜಗುಣ ಶಿವಗಳ ಪದ್ಯ ಹಾಡೋದ್ರಲ್ಲಿ, ವಚನಗಳ ಹಾಡುವುದರಲ್ಲಿ ಅಲ್ಲ ಮಠ ಮಂದಿರ ಕೇಳ್ತಿರ್ತಾನೆ ನಾನು, ಬಹಳ ಸುಲಭವಾಗಿ ಹೇಳ್ತಾರೆ. ಇದಕ್ಕೆ ಏನು ಕಾರಣ ಅಂದ್ರೆ ನೀವೆಲ್ಲ ಯಾವಾಗಲೂ ಕೂಡ ಸಂತರು, ಮಹಾತ್ಮರು, ಸತ್ಪುರುಷರು ಸೌಲಭ್ಯ ಅವಾಗ ಅವ್ರು ಹೇಳಿದ್ರು, ಎಲ್ಲ ಅವರ ಅಲ್ಲಿ.
ಅವರು ಕೇಳಿ, ನೀವು ಯಾವ ವಿಶ್ವವಿದ್ಯಾಲಯದಲ್ಲಿ ಓದಿದ್ರಿ, ನೀವು ನಿಮ್ಮ ಶಿಕ್ಷಣ ಎಷ್ಟಾಗಿದೆ ಅಂತ ಅವ್ರು ಹೇಳಿದ್ರು. ಅಪ್ಪ, ನಾ ಐದನೇ ತನಕ ಮತ್ತು ಏನ್ ಮಾಡಿ ಅಂದಾಗ ಒಂದು ಮಾತು ಹೇಳಿದ್ರು, ಏನಿಲ್ಲಪ್ಪ, ನಮ್ಮ ಶ್ರಮದಿಂದ ಗುರುವಿನ ಕೃಪೆಯಿಂದ ಇದು. ಹೀಗಾಗಿ ನಿಮ್ಮಲ್ಲಿ ಏನಾಗಿದೆ, ನಿಮ್ಮಲ್ಲಿ ಸಂಕೀರ್ತನ ಮಹಾಸರು ಬಂದಾಗ ಇವೆಲ್ಲ ಕೇಳುವ ನಿಮ್ಮಲ್ಲಿ ಒಳ್ಳೆ ಸಂಸ್ಕಾರ ಬಂದಿದೆ, ಸಂಸ್ಕಾರ ಹೊರಟಿದ್ದೀರಿ ನೀವು. ನೋಡ್ರಿ, ಇವತ್ತು ಶತಮಾನೋತ್ಸವ ನೀವೆಲ್ಲ ಇಂಥ ನಿಮ್ಮ ಕೆಲಸ ಎಲ್ಲ ಬಂದು ಎಷ್ಟು ಭಕ್ತಿ ಶ್ರದ್ಧೆಯಿಂದ ನೀವೆಲ್ಲ ಇದ್ರ ಭಾಗವಹಿಸಿದ್ರಂದ್ರೆ Banashankari ತಾಯಿಯ ಬಗ್ಗೆ ನಿಮ್ಗೆ ಎಷ್ಟು ಅಭಿಮಾನ ಇರಬೇಕು, ನಿಮ್ಗೆ ಎಷ್ಟು ಶ್ರದ್ಧೆ ಇರಬೇಕು, ಎಂತ ಅಭಿಮಾನ ಇರಬೇಕು ನಿಮ್ಗೆ, ಅದು ಮೆಚ್ಕೋಬೇಕು ನಾವು ಅದಕ್ಕೆ. ಇವತ್ತು ಗುಡಿ ಗುಂಡಾರಗಳನ್ನ ಕಟ್ಟುವ ಉದ್ದೇಶ ಏನು? ಗುಡಿ ಗುಂಡಾರ ಕಟ್ಟುವ ಉದ್ದೇಶ ಮನುಷ್ಯನ ಆತ್ಮೋನ್ನತಿ ಆಗಬೇಕು, ಮನುಷ್ಯನಲ್ಲಿ ಸಂಸ್ಕಾರ ಬೆಳೀಬೇಕು. ಇವತ್ತು ಒಂದು ದೇವಸ್ಥಾನ ನಿರ್ಮಾಣ ಆಗೋದ್ರಿಂದ ಇಲ್ಲಿ ಒಳ್ಳೆ ಸಂಸ್ಕಾರ ಬರ್ತದ. ನೀವು ಪ್ರತಿ ದಿವಸ ನೋಡಿ, ನೀವು ಸ್ನಾನ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಬಂದು ಒಂದು 5-10 ನಿಮಿಷ ನೀವು ಪ್ರಾರ್ಥನಾ ಮಾಡ್ರಿ, ನಿಮ್ಮಲ್ಲಿ ಎಂಥ ಒಂದು ಪರಿವರ್ತನೆ ಬರ್ತದ ಮನುಷ್ಯನಲ್ಲಿ. ಸಾಯಂಕಾಲದವರೆಗೂ ನಿಮ್ಗೆ ಯಾವುದೋ ಮಾನಸಿಕ ನೋವು ಆಗುವುದಿಲ್ಲ, ಯಾವ ಕಷ್ಟ ಆಗುವುದಿಲ್ಲ, ಯಾವ ಆಯಾಸ ಆಗುವುದಿಲ್ಲ. ಯಾಕಂದ್ರೆ ಆ ದೇವಿಯ ಶಕ್ತಿ ಪ್ರಾದುರ್ಭೂತ ನಿಮ್ಮ ಶರೀರದಲ್ಲಿ ಆಗ್ತದ. ದೇವಿ ನಿಮ್ಮ ಭಕ್ತಿ ಒಲಿತಾಳ ಅನ್ನೋ ಮಾತನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ನೀವು. ಯಾಕಂದ್ರೆ ದೇವರು ನಾವು ಬಂಗಾರ ಕೊಟ್ರೆ, ರೊಕ್ಕ ಕೊಟ್ರೆ, ಆಸ್ತಿ ಕೊಟ್ರೆ ಒಲಿಯೋದಿಲ್ಲ. ಎದಕ್ಕೆ ಒಲಿತಾನೆ? ನಮ್ಮ ಭಕ್ತಿಗೆ ಒಲಿತಾನೆ, ನಮ್ಮ ಶ್ರದ್ಧೆಗೆ ಒಲಿತಾನೆ ದೇವರು. ಶ್ರದ್ಧಾ ಭಕ್ತಿ ಇದ್ರೆ ಸಾಕು, ನಾವು ಇವತ್ತು 1 ಲಕ್ಷ ರೂಪಾಯಿ ಮಾಲಿ ಹಾಕಿರು ದೇವರು ಅವರು ಒಲಿತಾನ. ನೀವು ಏನು ಬೇಡ, 5 ಪೈಸೆ ಮಾಲಿ ಹಾಕಿರು ದೇವ್ರು ನಿಮ್ಗೆ ಒಲಿತಾನ. ಆದ್ರೆ ದೇವ್ರು ಯಾರು ನೋಡ್ತಾನ? ಯಾರ ಭಕ್ತಿಯಿಂದ, ಯಾರ ಶ್ರದ್ಧೆಯಿಂದ, ಯಾರು ನಿಷ್ಠೆಯಿಂದ ಸಮರ್ಪಣೆ ಮಾಡಿದಾರಲ್ಲ, ಅವನು ನನ್ನ ನಿಜವಾದ ಭಕ್ತ ಅಂತ ಹೇಳ್ತಾರೆ. ಹೀಗಾಗಿ ಮನುಷ್ಯನಿಗೆ ಬಡತನ ಶ್ರೀಮಂತ ಬಹಳ ಮುಖ್ಯ ಅಲ್ಲ, ಆ ವ್ಯಕ್ತಿಲಿರುವಂತಹ ಶ್ರದ್ಧಾ ಭಕ್ತಿ ಬಹಳ ಮುಖ್ಯ. ಇವತ್ತು ಆ ಶ್ರದ್ಧಾ ಭಕ್ತಿಯನ್ನ ಇವತ್ತು ನೀವೆಲ್ಲರೂ ಉಳಿಸಿಕೊಂಡು ಬಂದಿದ್ದೀರಿ. ಯಾಕಂದ್ರೆ ಇವತ್ತು ವೇದಿಕೆ ಮೇಲೆ ಇನ್ನೊಂದು ಒಳ್ಳೆ ಕೆಲಸ ಮಾಡಿದಿರಿ. ಈ ಭಾಗದ ಎಲ್ಲ ದೇವಸ್ಥಾನಗಳ ಅಧ್ಯಕ್ಷರು ಕರೆದು ಅವರಿಗೆ ಗೌರವ ಸನ್ಮಾನ ಮಾಡಿದ್ರಿ. ಇದೇನು ಸಂಕೇತ ತೋರಿಸ್ತದಂದ್ರ, ನಾವೆಲ್ಲರೂ ಒಂದು, ನಾವು ಬೇರೆ ಅಲ್ಲ. ನಿಮ್ಮಲ್ಲಿ ಶತಮಾನೋತ್ಸವದಾಗ ನಾವೆಲ್ಲರೂ ಬಂದು ಮಾಡ್ತೀವಿ, ನಮ್ಮಲ್ಲಿ ಆದಾಗ ಬಂದ ನೀವೆಲ್ಲರೂ ಬರ್ರಿ. ಏನೇ ಧಾರ್ಮಿಕ ಕಾರ್ಯ ಮಾಡೋ ಕಾರ್ಯಕ್ರಮ ಮಾಡುದಿತ್ತಂದ್ರೆ, ಹಿಂದೂ ಸಮಾಜ ಸಂಘಟನೆ ಮಾಡ್ಬೇಕಂದ್ರೆ ನಾವು ನೀವೆಲ್ಲರೂ ಕೂಡಿ ಮಾಡುವಂತ ಪ್ರತಿಜ್ಞೆ ಮಾಡೋದಕ್ಕಾಗಿ ವೇದಿಕೆ ಮೇಲೆ ಅವರೆಲ್ಲರೂ ಸನ್ಮಾನ ಮಾಡಿದ್ರಲ್ಲ, ಇದೊಂದು ಒಳ್ಳೆಯ ಕೆಲಸ ಮಾಡಿದ್ರ ಮಾತನ್ನು ಹೇಳ್ತಾ ಇದ್ದೇನೆ.
ಈ ರೀತಿ ಧಾರ್ಮಿಕ ಕಾರ್ಯಗಳ ಸಂಘಟನೆ ಇರಬೇಕು. ಇವತ್ತು ಅವರು ಬೇರೆ, ಇವರು ಬೇರೆ, ಆ ಗುಡಿ ಬೇರೆ, ಈ ಗುಡಿ ಬೇರೆ, ಈ ಭೇದ ಭಾವ ಹೋಗ್ಬೇಕು. ಇವತ್ತು ಈ Banashankari ದೇವಸ್ಥಾನದವರು ವೇದಿಕೆ ಮೇಲೆ ಅವರೆಲ್ಲರಿಗೂ ಮಾತಾಡಕ್ಕೆ ಹಚ್ಚಿದ್ದು, ಅವರ ಗೌರವ ಕಟ್ಟಿದ್ದು ನೋಡಿ ಬಹಳ ಸಂತೋಷ ಆಗಿ ಈ ಪರಂಪರಾ ನಿರಂತರ ಬೆಳೀಬೇಕು. ಇನ್ನೊಂದು, ಈ ಶತಮಾನೋತ್ಸವ ಮಾಡಾಕತ್ತಾರೆ, ಇನ್ನು ಮುಂದೆ ಕೊಡ್ತದೆ. ಯಾಕಂದ್ರೆ ಮಕ್ಕಳು ಇರ್ತಾವಲ್ಲ, ಇವತ್ತು ಬೆಳೆಯುವ ಮಕ್ಕಳು, ಚಿಕ್ಕ ಮಕ್ಕಳು, ಅವಕ್ಕೆ ಏನೇನೂ ಗೊತ್ತಿಲ್ಲ, ಪಾಪ ಏನೂ ಗೊತ್ತಿಲ್ಲ. ಈ ದೇವಸ್ಥಾನ ಬೆಳೆದ ಬಂದ ರೀತಿಯಾಗಿ ನಮ್ಮ ಹಿರಿಯರು ಎಷ್ಟು ತ್ಯಾಗ ಮಾಡಿದ್ದಾರೆ, ಎಷ್ಟು ಪರಿಶ್ರಮ ಪಟ್ಟರು ಗೊತ್ತಿಲ್ಲ. ಇವತ್ತು ನಿಮ್ಮ ವರದಿಯ ಮೂಲಕ, ಇಲ್ಲಿರುವಂತಹ ಹಿರಿಯರು ಹೇಳೋದ್ರ ಮೂಲಕ ಅವ್ರಿಗೆ ಮನನ ಆಗ್ತಾ, ಇಲ್ಲಪ್ಪ ನಮ್ಮ ಹಿರಿಯರು ಎಷ್ಟು ಕಷ್ಟಪಟ್ಟು ಬೆಳೆಸ್ಯಾರ, ಇಷ್ಟೆಲ್ಲ ಮುಂತಂದಾರ, ಅದನ್ನ ನಾವು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ಬೇಕಂತ ಭಾವ ಮಕ್ಕಳಿಗೆ ಬರಲಿ ಅಂತ ತಿಳ್ಕೊಂಡು ಶತಮಾನೋತ್ಸವ ಆಚರಣೆ ಮಾಡೋದು. ಇಂಥ ಕಾರ್ಯಗಳನ್ನು ನೀವೆಲ್ಲ ಮಾಡ್ತಾ ಇದ್ದೀರಿ. ಧಾರ್ಮಿಕ ಕಾರ್ಯಕ್ರಮಗಳನ್ನ ಇನ್ನು 4 ದಿವಸ ಆಗುವಂತಹ ಎಲ್ಲ ಕಾರ್ಯಕ್ರಮ ನೀವೆಲ್ಲ ಭಾಗವಹಿಸಿರಿ. ಯಾಕಂದ್ರೆ ಇಂಥ ಅವಕಾಶ ಯಾವಾಗಲೂ ಸಿಗುವುದಿಲ್ಲ ನಿಮ್ಗೆ. ಶತಮಾನೋತ್ಸವದಲ್ಲಿ ಭಾಗವಹಿಸಿ ಸಂಭ್ರಮ ಪಡುವಂಥ ಅವಕಾಶ ಯಾವಾಗ ಸಿಗುವುದಿಲ್ಲ. ಮತ್ತಿನ್ನು ಮುಂದೆ ಎರಡನೇ ಶತಮಾನೋತ್ಸವಕ್ಕೆ ಸಿಗುವುದು. ಅದಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸ್ರಿ. ನಾಳೆ ದಯಾನಂದಪುರಿ ಸ್ವಾಮೀಜಿಗಳು ಬರ್ತಾರ, ಅವ್ರ ಆಶೀರ್ವಾದನ ಕೇಳ್ರಿ. ಅನೇಕ ಸಂತರು ಬರ್ತಾರ, ಮಹಾತ್ಮರು ಬರ್ತಾರ, ಅವ್ರ ದರ್ಶನ ತಗೋರಿ. ಈ ಭಾಗದಲ್ಲಿ Banashankari ಕೃಪೆಯಿಂದ ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ಸಿಗಲಿ. ಈ ಯಾತ್ರಾ ಮಹೋತ್ಸವ ಶತಮಾನೋತ್ಸವ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಶುಭ ಹಾರೈಸಿ ನನ್ನ ಮಾತು ವಿರಾಮ ಕೊಡ್ತಾ ಇದ್ದೇನೆ.
ಶ್ರೀ ಮಾತಾ ಕಿ ಜೈ. ಪರಮ ಪೂಜ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿಗಳು ಈ ಶತಮಾನೋತ್ಸವದ ನಿಮಿತ್ತ ನಮಗೆಲ್ಲ ಆಶೀರ್ವಚನ ನೀಡಿ ಮುಂದಿನ ಪೀಳಿಗೆ ಜನಾಂಗ ಹೇಗಿರಬೇಕನ್ನುವಂಥ ಒಂದು ನೀತಿಯನ್ನು ಹೇಳಿ ತಮ್ಮ ಆಶೀರ್ವಚನವನ್ನು ಮುಗಿಸಿದ್ದಾರೆ. ಕೊನೆಯದಾಗಿ ಈ ಸಮಾರಂಭದ ವಂದನಾರ್ಪಣೆ. ಇವತ್ತಿನ ಈ ಶತಮಾನೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿಗಳಾದ ಗುರುಸಿದ್ಧ ಸ್ವಾಮಿಗಳು ಕಾರಂಜಿ ಮಠ ಇವರು ನಮ್ಮ ಆಹ್ವಾನಕ್ಕೆ ಮನ್ನಣೆ ಕೊಟ್ಟು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ನಮ್ಮೆಲ್ಲರ ಪರವಾಗಿ, ಇಡೀ ದೇವಾಂಗದ ಸಮಾಜದ ಪರವಾಗಿ ಅವರನ್ನು ವಂದಿಸುತ್ತಾ, ಅದೇ ರೀತಿ ಈಗ ಅವ್ರನ್ನ ಕರೆತರುವಂಥ ಶ್ರೀ ಸತೀಶ್ ಪಾಟೀಲ್ ಅವ್ರಿಗೂ ನಾನು ಆಭಾರಿಯನ್ನು ಸಲ್ಲಿಸುತ್ತಾ, ಅದೇ ರೀತಿ ಇವತ್ತು ಅದೇ ರೀತಿ ಅವರನ್ನು ಕರೆದುಕೊಂಡ್ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಆಹ್ವಾನಿಸುತ್ತಾ, ಇವತ್ತಿನ ಅಧ್ಯಕ್ಷತೆ ವಹಿಸಿದಂಥ ಶ್ರೀ MP Bangodi ಅವರಿಗೂ ಆಭಾರವನ್ನು ಮನ್ನಣೆಯನ್ನು ಸಲ್ಲಿಸುತ್ತಾ, ಅದೇ ರೀತಿ ಇವತ್ತಿನ ಉಪಸ್ಥಿತರಾದಂಥ ಶ್ರೀ ಶಂಕರ್ ಬುಚುಡಿ ಅವರಿಗೂ ಹಾಗೂ ಶ್ರೀ ನಿಂಗಪ್ಪ ಕಾಮ್ಕರ್ ಅವರಿಗೂ ವಂದಿಸುತ್ತಾ, ಎಲ್ಲ ನಮ್ಮ ಸಮಾಜದ ಅಧ್ಯಕ್ಷರು ಬಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಆಭಾರ ಮನ್ನಣೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲು ತಮ್ಮೆಲ್ಲರ ಅನುಮತಿ ಕೇಳಿ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಶ್ರೀ Banashankari ಮಾತಾ ಕಿ ಜೈ. ದೇವಾಂಗ್.
ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದಕ್ಕಾಗಿ ಇದೇ ರೀತಿ ಎಲ್ಲ ಕಾರ್ಯಕ್ರಮವನ್ನು 4 ದಿವಸಗಳಾಗಿ ಚೆನ್ನಾಗಿ ನಡೆಸಿಕೊಡಬೇಕಾಗಿ ವಿನಂತಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಈ ವೇದಿಕೆ ಮೇಲೆ ಒಂದು ನನ್ನ ಒಂದು ಚಿಕ್ಕ ಅನಿಸಿಕೆಯನ್ನು ಹೇಳ್ಬೇಕಂತ ಇಚ್ಛೆಪಡ್ತೀನಿ. ಶ್ರೀಗಳು ಹೇಳಿದ ಹಾಗೆ ಎಲ್ಲ ಸಮಾಜದವರು ಅಧ್ಯಕ್ಷರು ಕರೆದು ಸತ್ಕಾರ ಮಾಡಿದ್ವಿ. ಅವ್ರಿಗೂ ತುಂಬ ಖುಷಿ ಅನ್ನಿಸ್ತು. ನಮ್ಮ ಹಿರಿಯರು ಕೂಡ ಅದನ್ನು ಒಳ್ಳೆ ಚೆನ್ನಾಗಿ ಅದನ್ನು ನಡೆಸಿಕೊಟ್ರು. ನನ್ನ ಒಂದು ವಿನಂತಿ ಏನಂತಂದ್ರೆ, ಪ್ರತಿ 5 ವರ್ಷಕ್ಕೊಮ್ಮೆ ಆಗಲಿ ಅಥವಾ 10 ವರ್ಷಕ್ಕೊಮ್ಮೆ ಆಗಲಿ ಎಲ್ಲ ಸಮಾಜದವರು ಕೂಡಿ ಒಂದು ನಾವೆಲ್ಲರೂ ಒಂದಿದೇವೆ ಅನ್ನುವಂಗ ಒಂದು ಯಾಕೆ ನಾವು ಜಾತ್ರೆಯನ್ನು ಮಾಡಬಾರ್ದು, ಯಾಕೆ ನಾವು ಒಂದು ಎಲ್ಲ Banashankari ಅಮ್ಮನ ಜಾತ್ರೆ ರೂಪದಲ್ಲಿ ಮಾಡಬೇಕು ಅಂತ ನನ್ನ ಒಂದು ವಿನಂತಿ ಐತಿ. ನೀವೆಲ್ಲ ಹಿರಿಯರು ಚರ್ಚೆ ಮಾಡ್ರಿ, ಇದ್ರ ಬಗ್ಗೆ ಒಂದು ಕಮಿಟಿ ಮಾಡಿ ಒಂದು ಇದನ್ನ ಮಾಡಿ ಇದನ್ನ ಮಾಡುವಂಥ ಪ್ರಯತ್ನ ಮಾಡ್ಬೇಕಂತೇಳಿ ನನ್ನ ಒಂದು ಅನಿಸಿಕೆಯನ್ನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.